ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಫ್ರಾನ್ಸ್ ದೇಶದ ಪ್ಯಾರಿಸಿನ ಮಹಾವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿಯೊಬ್ಬ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದ. ಅದೇ ಬೋಗಿಯಲ್ಲಿ ಅವನ ಪಕ್ಕದಲ್ಲಿ ಬೇಸಾಯಗಾರನಂತೆ ಕಾಣುತ್ತಿದ್ದ ಒಬ್ಬ ಸರಳ ವ್ಯಕ್ತಿಯೊಬ್ಬ ಕುಳಿತುಕೊಂಡಿದ್ದ. ಸ್ವಲ್ಪ ಮಾಸಿದ ಬಟ್ಟೆ, ಅಲ್ಲಲ್ಲಿ ಬೆಳ್ಳಗಾದ ಗಡ್ಡ, ಇವು ಆತನನ್ನು ಅತಿ ಸಾಮಾನ್ಯ ಮನುಷ್ಯನಂತೆ ತೋರಿಸುತ್ತಿದ್ದವು. ಆತ ಕಿಟಕಿಯ ಹೊರಗೆ ದಿಟ್ಟಿಸಿ ನೋಡುತ್ತಾ ಜಪಸರವನ್ನ ಹೇಳುತ್ತಾ ಇದ್ದ. ಅವನನ್ನು ಕಂಡ, ಅವನ ವೇಷಭೂಷಣಗಳನ್ನು ಗಮನಿಸಿದ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ನಗು ತಡೆಯಲಾಗಲಿಲ್ಲ. ವಿಜ್ಞಾನವು ದಾಪುಗಾಲು ಹಾಕುತ್ತಾ ಭರದಿಂದ ಮುನ್ನಡೆ ಈ ಕಾಲದಲ್ಲಿ ಇಂತಹ ಕುರುಡು ನಂಬಿಕೆಯ ವ್ಯಕ್ತಿಗಳಿದ್ದ ಇದ್ದಾರಲ್ಲ ಎಂದು ವ್ಯಂಗ್ಯವಾಗಿ ನಗುತ್ತಾ ಕೇಳಿದ. ಏನ್ ಸಾರ್, ನೀವಿನ್ನೂ ಹಳೆಯ ಕಾಲದ ಈ ಭಕ್ತಿ, ಪ್ರಾರ್ಥನೆ, ಜಪಸರವನ್ನ ನಂಬುತ್ತೀರಲ್ಲ ಅಂತ ಕೇಳಿದ. ಹೌದು, ನೀವು ನಂಬುವುದಿಲ್ಲವೇ ಎಂದು ಆ ವಯಸ್ಸಾದ ವ್ಯಕ್ತಿ ಕೇಳಿದ. ವಿದ್ಯಾರ್ಥಿ ಗಹಗಹಿಸಿ ನಗುತ್ತಾ, ಇಲ್ಲ, ಇಂತಹ ಮೂಢನಂಬಿಕೆಯಲ್ಲಿ ನನಗೆ ಖಂಡಿತವಾಗಿಯೂ ವಿಶ್ವಾಸವಿಲ್ಲ. ಮುದುಕ, ನಾನ್ ಹೇಳೋ ಮಾತನ್ನ ಕೇಳು. ಹಳೆಯ ಕಾಲದ ಆ ಜಪಸರವನ್ನ ಎಸೆದು ವಿಜ್ಞಾನವನ್ನ ತಿಳಿಯಲು ಪ್ರಯತ್ನಿಸು ಎಂದು ನುಡಿದ. ವಿಜ್ಞಾನ ಹಾಗೆಂದರೇನು ಎಂದು ಆಶ್ಚರ್ಯಭರಿತನಾಗಿ ಕೇಳಿದ ಆ ಮುದುಕ. ವಿಜ್ಞಾನವೆಂದರೆ ನಿನಗೆ ತಿಳಿಯದೆ? ನಿನಗೆ ಕೆಲವು ವೈಜ್ಞಾನಿಕ ಗ್ರಂಥಗಳನ್ನ ಕಳುಹಿಸಿಕೊಡುತ್ತೇನೆ, ನಿನ್ನ ವಿಳಾಸವನ್ನ ಕೊಡುತ್ತೀಯಾ ಎಂದು ಆ ವಿದ್ಯಾರ್ಥಿ ಕೇಳಿದ. ಮುದುಕ ತನ್ನ ಜೇಬಿನಲ್ಲಿದ್ದಂತಹ ಒಂದು ಕಾರ್ಡನ್ನ ತೆಗೆದು ವಿದ್ಯಾರ್ಥಿಯ ಕೈಯಲ್ಲಿ ಇರಿಸಿದ. ಅಷ್ಟರಲ್ಲಿ ರೈಲು ಸ್ಟೇಷನ್ ಅನ್ನ ತಲುಪಿತು. ಮುದುಕ ಇಳಿದ. ಈ ಕಾಲದಲ್ಲಿ ಇಂಥವರೂ ಇದ್ದಾರಲ್ಲ ಎಂದು ತನ್ನಷ್ಟಕ್ಕೆ ಹೇಳಿಕೊಂಡ ಯುವಕ. ಮುದುಕ ಕೊಟ್ಟ ಕಾರ್ಡಿನ ಮೇಲೆ ಒಂದು ಸತಿ ಕಣ್ಣು ಹಾಯಿಸಿದ. ತನ್ನ ಕಣ್ಣುಗಳನ್ನ ತಾನೇ ನಂಬಲಾಗಲಿಲ್ಲ. ಕಾರಣ, ಮುದುಕನ ವಿಳಾಸದಲ್ಲಿ ಮುದ್ರಿತವಾದಂತ ಆ ಅಡ್ರೆಸ್, ಲೂಯಿ ಪಾಶ್ಚರ್, ವೈಜ್ಞಾನಿಕ ಸಂಶೋಧನೆಯ ನಿರ್ದೇಶಕರು, ಪ್ಯಾರಿಸ್ ಮಹಾವಿದ್ಯಾಲಯ. ಹೌದು ಪ್ರಿಯರೇ, ಲೂಯಿ ಪಾಶ್ಚರ್ ಅವರು ಅಷ್ಟೊಂದು ವಿಜ್ಞಾನಿಯಾಗಿದ್ದರೂ ಕೂಡ ಜಪಸರವನ್ನ ಪ್ರಾರ್ಥಿಸುವುದನ್ನ ಮರೆಯಲಿಲ್ಲ. ಆದ್ರಿಂದ ಬನ್ನಿ ಪ್ರಿಯ ಸಹೋದರ ಸಹೋದರಿಯರೇ, ನಾವು ವೈಜ್ಞಾನಿಕವಾಗಿ ಎಷ್ಟೇ ಮುಂದುವರೆದಿದ್ದರೂ ಕೂಡ ಜಪಸರದ ಪ್ರಾರ್ಥನೆ ನಮಗೆ ಬೇಕೇ ಬೇಕು. ಜಪಸರದ ಪ್ರಾರ್ಥನೆಯ ಮುಖಾಂತರ ನಾವು ಎಲ್ಲವನ್ನ ಪಡೆದುಕೊಳ್ಳಬಹುದು ಎಂಬುದನ್ನ ನಾವು ಅರಿತುಕೊಳ್ಳೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.